ಭಾರತ ತನ್ನ ವಾಯು ಭದ್ರತೆ ವ್ಯವಸ್ಥೆಯನ್ನು ಮತ್ತಷ್ಟು ಬಲಪಡಿಸಲು 30,000 ಕೋಟಿ ರೂಪಾಯಿಯ ಬೃಹತ್ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆಯ ಭಾಗವಾಗಿ ಭಾರತೀಯ ಸೇನೆಗೆ ಡಿಆರ್ಡಿಒ ನಿರ್ಮಿತ ದೇಶೀಯ QRSAM, Quick Reaction Surface to Air Missile, ಕ್ಷಿಪಣಿ ವ್ಯವಸ್ಥೆ ಅಳವಡಿಸಲಾಗುತ್ತಿದೆ. ಈ ತಂತ್ರಜ್ಞಾನವು ಚಲಿಸುವ ಗುರಿಗಳನ್ನು ತ್ವರಿತವಾಗಿ ಪತ್ತೆಹಚ್ಚಿ ನಾಶ ಮಾಡುವ ಸಾಮರ್ಥ್ಯ ಹೊಂದಿದ್ದು, ಶತ್ರು ರಾಷ್ಟ್ರಗಳ ಡ್ರೋನ್ ಹಾಗೂ ಯುದ್ಧ ವಿಮಾನಗಳನ್ನು ತಡೆಹಿಡಿಯಲು ಬಹುಮುಖ್ಯ ಶಸ್ತ್ರವಾಗಲಿದೆ. ಈ ಯೋಜನೆಯೊಂದಿಗೆ ಮೂರು ಹೊಸ ಏರ್ ಡಿಫೆನ್ಸ್ ರೆಜಿಮೆಂಟ್ಗಳನ್ನು ಸೇನೆಗೆ ಒದಗಿಸಲು ನಿರ್ಧಾರವಾಗಿದ್ದು, ಶೀಘ್ರದಲ್ಲೇ ಸರ್ಕಾರದಿಂದ ಅಧಿಕೃತ ಮಂಜೂರಾತಿ ದೊರೆಯಲಿದೆ ಎಂದು ವರದಿಯಾಗಿದೆ. ಈ ಬೆಳವಣಿಗೆಯ ಪರಿಣಾಮವಾಗಿ ಬಿಇಎಲ್, ಎಚ್ಎಎಲ್, ಮಿಶ್ರಧಾತು ನಿಗಮ್ ಹಾಗೂ ಇತರೆ ರಕ್ಷಣಾ ಕಂಪನಿಗಳ ಷೇರುಗಳು ಮಾರುಕಟ್ಟೆಯಲ್ಲಿ ಭಾರಿ ಏರಿಕೆ ಕಂಡಿವೆ. ಇದು ಭಾರತದ ಭದ್ರತಾ ಸ್ವಾವಲಂಬನೆಗೆ ದಿಕ್ಕು ತೋರಿಸುವ ಮಹತ್ವದ ಹೆಜ್ಜೆಯಾಗಿದೆ. ಪಾಕಿಸ್ತಾನ ಮತ್ತು ಚೀನಾದಂತಹ ಶತ್ರು ರಾಷ್ಟ್ರಗಳಿಂದ ಬರುವ ಯಾವುದೇ ವಾಯು ಬೆದರಿಕೆಯನ್ನು ತಡೆಯುವಲ್ಲಿ ಈ ವ್ಯವಸ್ಥೆ ತೀವ್ರ ಪ್ರಭಾವ ಬೀರುತ್ತದೆ. ಡಿಆರ್ಡಿಒ, ಬಿಇಎಲ್ ಮತ್ತು ಇತರೆ ರಾಷ್ಟ್ರೀಕೃತ ಸಂಸ್ಥೆಗಳ ಸಹಯೋಗದ ಮೂಲಕ ಭಾರತ ವಿಶ್ವಮಟ್ಟದ ಏರ್ ಡಿಫೆನ್ಸ್ ತಂತ್ರಜ್ಞಾನವನ್ನು ದೇಶೀಯ ಮಟ್ಟದಲ್ಲೇ ನಿರ್ಮಿಸುತ್ತಿರುವುದೊಂದು ತಾಂತ್ರಿಕ ಕ್ರಾಂತಿಯಾಗಿದೆ. ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ತಮ್ಮ ಯುರೋಪ್ ಭೇಟಿಯಲ್ಲಿದ್ದು, ಉಗ್ರರ ವಿರುದ್ಧ ಭಾರತದ ನಿಲುವನ್ನು ಗಟ್ಟಿಯಾಗಿ ಪ್ರಕಟಿಸಿದ್ದಾರೆ. ದಾಳಿ ಮಾಡಿದರೆ ಪಾಕಿಸ್ತಾನದೊಳಗೂ ನುಗ್ಗಿ ಉಗ್ರರನ್ನು ಹೊಡೆದುರುಳಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಎಚ್ಚರಿಕೆಯಿಂದ ಭಾರತ ತನ್ನ ಭದ್ರತಾ ನಿರ್ಣಯಗಳಲ್ಲಿ ಯಾವುದೇ ಸಡಿಲತೆ ಇಲ್ಲ ಎಂಬುದನ್ನು ವಿಶ್ವದ ಮುಂದೆ ಸ್ಪಷ್ಟಪಡಿಸಿದೆ. ಫ್ರಾನ್ಸ್ ಮತ್ತು ಬೆಲ್ಜಿಯಂನಲ್ಲಿ ನಡೆದ ಸಭೆಗಳಲ್ಲಿ ಭದ್ರತಾ ಸಹಕಾರ, ಆರ್ಥಿಕ ಸಂಪರ್ಕ ಮತ್ತು ತಂತ್ರಜ್ಞಾನ ವಿನಿಮಯಗಳ ಬಗ್ಗೆ ಚರ್ಚೆ ನಡೆದಿದೆ. ಜೈಶಂಕರ್ ಅವರು ಬೆಲ್ಜಿಯಂ ಜೊತೆಗಿನ ಸಂವಾದದಲ್ಲಿ ಉಗ್ರರ ವಿರುದ್ಧದ ಹೋರಾಟದಲ್ಲಿ ಆ ದೇಶದ ಬೆಂಬಲಕ್ಕೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಜೈಶಂಕರ್ ಚೀನಾವನ್ನು ಉದ್ದೇಶಿಸಿ, ಉಗ್ರರ ವಿರುದ್ಧದ ಹೋರಾಟದಲ್ಲಿ ದ್ವಂದ್ವ ನೀತಿ ಅನುಸರಿಸಲು ಸಾಧ್ಯವಿಲ್ಲ ಎಂಬುದು ಭಾರತದ ಸ್ಪಷ್ಟ ನಿಲುವು ಎಂದು ಹೇಳಿದರು. ಇದೇ ವೇಳೆ ಭಾರತೀಯ ಸಮುದಾಯದೊಂದಿಗೆ ಬೆಲ್ಜಿಯಂನಲ್ಲಿ ಸಂವಾದ ನಡೆಸಿದ ಅವರು, ಭಾರತ ತನ್ನ ಭದ್ರತೆಗೆ ಯಾವ ಪ್ರಮಾಣದ ಗಂಭೀರತೆ ನೀಡುತ್ತಿದೆ ಎಂಬುದನ್ನು ವಿವರಿಸಿದರು. elonmusk ನೇತೃತ್ವದ ಸ್ಟಾರ್ಲಿಂಕ್ ಕೊನೆಗೂ ಭಾರತಕ್ಕೆ ತನ್ನ ಸ್ಯಾಟಲೈಟ್ ಇಂಟರ್ನೆಟ್ ಸೇವೆಗಳನ್ನು ತರಲು ಸಿದ್ಧವಾಗಿದೆ. ಮುಂದಿನ 2 ತಿಂಗಳಲ್ಲಿ ಸೇವೆ ಆರಂಭವಾಗುವ ಸಾಧ್ಯತೆ ಇದೆ. ಪ್ರಾರಂಭದಲ್ಲಿ ಗ್ರಾಹಕರಿಗೆ ಒಂದು ತಿಂಗಳ ಉಚಿತ ಪ್ರಯೋಗಾವಧಿ ನೀಡಲಾಗುತ್ತದೆ ಎಂದು ವರದಿಯಾಗಿದೆ. ಹೆಚ್ಚುವರಿ ಖರ್ಚಿನ ಭಾಗವಾಗಿ ಸ್ಟಾರ್ಲಿಂಕ್ ಉಪಕರಣ ಅಥವಾ ಡಿಶ್ 33,000 ಮೊತ್ತಕ್ಕೆ ಲಭ್ಯವಾಗಲಿದೆ. ಇದನ್ನು ಸ್ಥಾಪಿಸಿದ ಬಳಿಕ ತಿಂಗಳಿಗೆ 3,000 ಚಂದಾದಾರಿಕೆಯನ್ನು ಪಾವತಿಸಬೇಕಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಭಾರತ ಸರ್ಕಾರದ ಸ್ಯಾಟ್‌ಕಾಂ ಪರವಾನಗಿ ಈಗಾಗಲೇ ಕಂಪನಿಗೆ ಲಭಿಸಿದ್ದು, ಇದು ಸ್ಯಾಟಲೈಟ್ ಇಂಟರ್ನೆಟ್ ಕ್ಷೇತ್ರದಲ್ಲಿ ಭಾರತದಲ್ಲೂ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಿಸಲಿದೆ. ಆದರೆ ಈ ಪರವಾನಗಿ ಅಡಿಯಲ್ಲಿ ಸ್ಟಾರ್ಲಿಂಕ್ಗೆ ಕೆಲವು ನಿಷೇಧಿತ ಸಾಧನಗಳ ಬಗ್ಗೆ ಮಾಹಿತಿ ಹಂಚಿಕೊಳ್ಳುವ ಒತ್ತಾಯವಿದೆ. ಇದರೊಂದಿಗೆ ಸ್ಟಾರ್ಲಿಂಕ್ ಸೇವೆಯು ಬಾಂಗ್ಲಾದೇಶದ ದರಕ್ಕೆ ಸಮಾನವಾಗಿದ್ದು, ಭಾರತದ ಹಿಮಾಲಯ, ದಕ್ಷಿಣ ಇಡೀ ಪ್ರದೇಶಗಳಲ್ಲಿ ಉತ್ತಮ ಸೇವೆ ನೀಡುವ ನಿರೀಕ್ಷೆಯಿದೆ. ಆದರೆ ಇತ್ತ ಮಾಜಿ ಎನ್ಎಲ್ಸಿ ಕಾರ್ಯದರ್ಶಿ ಎಎಸ್ ಶರ್ಮಾ ಅವರು ಸ್ಟಾರ್ಲಿಂಕ್ ಒಪ್ಪಂದದ ಕುರಿತು ಆತಂಕ ವ್ಯಕ್ತಪಡಿಸಿ ನ್ಯಾಯಾಂಗ ತನಿಖೆಯನ್ನು ಬೇಡಿದ್ದಾರೆ.
ಭಾರತದಲ್ಲಿ ಇಂತಹ ತಂತ್ರಜ್ಞಾನ ಸೇವೆ ಆರಂಭವಾಗುವ ಹಿನ್ನೆಲೆಯಲ್ಲಿ ಈ ವಿಚಾರದಲ್ಲಿ ಹೆಚ್ಚಿನ ಸುರಕ್ಷತೆ ಅಗತ್ಯವಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ರೈಡ್ ಹೈಲಿಂಗ್ ಸೇವೆಯಲ್ಲೇ ಹೆಸರು ಮಾಡಿರುವ ರ್ಯಾಪಿಡೋ ಇದೀಗ ಆಹಾರ ಪೂರೈಕೆ ಮಾರುಕಟ್ಟೆಗೆ ಓನ್ಲೈ ಎಂಬ ಹೊಸ ವೇದಿಕೆಯೊಂದಿಗೆ ಪ್ರವೇಶಿಸಿದೆ. ಜುಲೈನಲ್ಲಿ ಬೆಂಗಳೂರಿನಲ್ಲಿ ಪೈಲಟ್ ಪ್ರಾರಂಭವಾಗಲಿದ್ದು, ಈ ಹೊಸ ಯೋಜನೆಯ ತಂತ್ರವೇ ಹೊಸದಾಗಿದೆ. ಅತ್ಯಂತ ಕಡಿಮೆ ದರದ ಆಹಾರ ಹಾಗೂ 150 ರೂಪಾಯಿಗಿಂತ ಕಡಿಮೆ ಬೆಲೆಯ ತಿಂಡಿಗಳನ್ನು ಆನ್ಲೈನ್ನಲ್ಲಿ ನೀಡುವುದು ಮುಖ್ಯ ಗುರಿ. ಜೊತೆಗೆ ರೆಸ್ಟೋರೆಂಟ್ಗಳಿಗೆ ನೀಡುವ ಕಮಿಷನ್ ಕೇವಲ 8ರಿಂದ 15% ಮಾತ್ರ. ಇದು ಜೊಮ್ಯಾಟೊ ಮತ್ತು ಸ್ವಿಗ್ಗಿಯ 25ರಿಂದ 30% ಕಮಿಷನ್ಗೆ ಹೋಲಿಕೆ ಮಾಡಿದರೆ ಬಹಳ ಕಡಿಮೆ. ಈ ಹೊಸ ಯೋಜನೆಗಾಗಿ Rapido ನೆಕ್ಸಸ್ ವೆಂಚರ್ಸ್ನಿಂದ 125 ಕೋಟಿ ಹೂಡಿಕೆಯನ್ನು ಪಡೆದುಕೊಂಡಿದೆ. ಇದು ಪ್ಲಾಟ್ಫಾರ್ಮ್ ಅಭಿವೃದ್ಧಿಗೆ ಮತ್ತು ಸೇವಾ ವ್ಯಾಪ್ತಿ ವಿಸ್ತರಣೆಗೆ ಉಪಕಾರಿಯಾಗಲಿದೆ. ಈ ಘೋಷಣೆಯೊಂದಿಗೆ ಸ್ವಿಗ್ಗಿ ಮತ್ತು ಜೊಮ್ಯಾಟೊ ಷೇರುಗಳ ಮೌಲ್ಯದಲ್ಲಿ ಎರಡನೇ ದಿನವೂ ಬಿರುಕು ಕಂಡುಬಂದಿದೆ. ಗ್ರಾಹಕರನ್ನು ಸೆಳೆಯುವ ಹೊಸ ಬೆಲೆ ತಂತ್ರವು ಮಾರುಕಟ್ಟೆಯಲ್ಲೇ ಕಂಪನ ಉಂಟುಮಾಡಿದೆ. ಇದು ಭಾರತೀಯ ಫುಡ್ ಡೆಲಿವರಿ ಕ್ಷೇತ್ರದಲ್ಲಿ ಹೊಸ ಸ್ಪರ್ಧೆಯ ಆರಂಭವಲ್ಲದೆ ಗ್ರಾಹಕರಿಗೆ ಕಡಿಮೆ ಬೆಲೆಯ ತಿನಿಸು ದೊರೆಯುವ ಅವಕಾಶವೂ ಹೌದು ಎಂದು ವರದಿಯಾಗಿದೆ. ಅಮೆರಿಕದ ಡಿಟ್ರಾಯ್ಟ್ ವಿಮಾನ ನಿಲ್ದಾಣದಲ್ಲಿ ವುಹಾನ್ ಮೂಲದ ಚೀನಾದ ಪಿಎಚ್ಡಿ ವಿದ್ಯಾರ್ಥಿ ಚೆಂಗ್ಶುವಾನ್ ಹಾನ್ ಅವರನ್ನು ಎಫ್ಬಿಐ ಬಂಧಿಸಿದೆ. ಹಾನ್ ಅವರು ನಿಷಿದ್ಧ ಜೀವವೈಜ್ಞಾನಿಕ ವಸ್ತುಗಳನ್ನು ಅಮೆರಿಕಕ್ಕೆ ಅಕ್ರಮವಾಗಿ ಸಾಗಿಸುತ್ತಿದ್ದು, ಅಧಿಕಾರಿಗಳಿಗೆ ಸುಳ್ಳು ಹೇಳಿದ ಆರೋಪದಲ್ಲಿದ್ದಾರೆ. ಕಳೆದ ಒಂದು ವಾರದಲ್ಲಿ ಈ ರೀತಿಯ ಘಟನೆ ಮೂರನೇ ಸಲ ನಡೆಯುತ್ತಿದೆ. ಇತ್ತೀಚೆಗೆ ಬಂಧಿತರಾದ ಎಲ್ಲರೂ ಚೀನಾದ ವಿಜ್ಞಾನಿಗಳಾಗಿದ್ದು, ವುಹಾನ್ ಪ್ರಾಂತ್ಯದಿಂದ ಆಗಮಿಸಿದ್ದವರಾಗಿದ್ದಾರೆ. ಫ್ಯುಸೇರಿಯಂ ಗ್ರಾಮಿನಿಯರಮ್ ಎಂಬ ಶಿಲೀಂಧ್ರವನ್ನು ಅವರು ಸಾಗಿಸಿದ್ದು, ಇದು ಕೃಷಿಯನ್ನು ಹಾಳು ಮಾಡುವ ರೋಗಕಾರಕ ಶಿಲೀಂಧ್ರ ಆಗಿದೆ. ಈ ಶಿಲೀಂಧ್ರವು ಅಣೆಕಟ್ಟಿದರೆ ಅಮೆರಿಕದ ಆಹಾರ ಸರಬರಾಜಿಗೆ ಭಾರೀ ಅಪಾಯವಾಗಬಹುದು ಎಂದು ತಜ್ಞರು ಎಚ್ಚರಿಕೆ ನೀಡಿದ್ದಾರೆ. ಈ ಘಟನೆಯನ್ನು ಬಯೋಟೆರರಿಸಂ ಎಂದು ವಿಂಗಡಿಸುತ್ತಿದ್ದು, ಕೊರೋನಾಕ್ಕಿಂತಲೂ ಭಯಾನಕ ಪರಿಸ್ಥಿತಿ ಎದುರಾಗಬಹುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಎಫ್ಬಿಐ ಈ ಪ್ರಕರಣವನ್ನು ಗಂಭೀರವಾಗಿ ತನಿಖೆ ನಡೆಸುತ್ತಿದ್ದು, ಈ ಬಂಧನಗಳು ಚೀನಾದ ಕಮ್ಯುನಿಸ್ಟ್ ಪಾರ್ಟಿಯ ಹಿನ್ನೆಲೆಯಲ್ಲಿ ನಡೆಯುತ್ತಿರುವ ಜೈವಿಕ ದಾಳಿಗಳ ಭಾಗವಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಈ ನಡುವೆ ಕೆಲವು ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಮಾಧ್ಯಮಗಳು ಆರೋಪಗಳ ನಿಜಾಸತ್ಯವನ್ನು ಪತ್ತೆಹಚ್ಚಬೇಕೆಂದು ಒತ್ತಾಯಿಸುತ್ತಿವೆ.